Good morning friends, welcome back to Prakruthi Halli Vlogs. Friends, ಇವತ್ತು ನಮ್ಮ ಮನೆಯಲ್ಲಿ ಪಲಾವ್ ಮಾಡಿದ್ದಾರೆ. ಪಲಾವ್ನ ಜೊತೆಗೆ ಮೊಸರು ಬಜ್ಜಿ ಸಹ ಇದೆ ನೋಡಿ. ಚೆನ್ನಾಗಾಗಿದೆ ಇವತ್ತು ಪಲಾವ್ ಅಮ್ಮ ಮಾಡಿದ್ದು. ನನಗೆ ಪಲಾವ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಅಮ್ಮನ ಹತ್ರ ಇವತ್ತು ಪಲಾವ್ ಮಾಡಲಿಕ್ಕೆ ಹೇಳಿದ್ದು. ಈಗ ತಿಂಡಿ ಎಲ್ಲ ತಿಂದು ಮತ್ತು ಸ್ವಲ್ಪ ಹೂವೆಲ್ಲ ನೋಡ್ಲಿಕ್ಕೆ ಹೋಗಬೇಕು. ಯಾಕೆ ಅಂತ ಹೇಳಿದರೆ ಮೊನ್ನೆ ಅಷ್ಟೇ ನಾನು ಹೂ ಕಟ್ಟೋ ವೀಡಿಯೋದಲ್ಲಿ ಹೇಳಿದ್ದೆ, ಮುತ್ತು ಮಲ್ಲಿಗೆ ಹೂವಿನ ಜೊತೆಗೆ ತಿರುಪತಿ ಹೂವು ಹಾಕಿ ಕಟ್ತೇನೆ ಅಂತ ಹೇಳಿ. ಆ ತಿರುಪತಿ ಹೂವು ಹೇಗಿದೆ ಅಂತ ನೋಡೋ ಬನ್ನಿ. ಈ ಹೂವನ್ನು ನಾವು ತಿರುಪತಿ ದಾಸವಾಳ ಹೂವು ಅಂತ ಕರಿತೇವೆ. ತುಂಬ ಆಗುತ್ತೆ ಇದು. ಆದರೆ ನಿಮ್ಮ ಕಡೆ ಸಹ ಈ ಹೂವು ಆಗುತ್ತಾ? ಆಗಿದ್ರೆ ಅದಕ್ಕೆ ಏನಂತ ನೀವು ಕರಿತೀರಿ ಅಂತ ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲರೂ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ, ನಮಗೆ ಪ್ರೋತ್ಸಾಹ ಮಾಡಿ.
ಫ್ರೆಂಡ್ಸ್, ಮಧ್ಯಾಹ್ನಕ್ಕೆ ಬಂಗಡೆ ಮೀನು ತೊಗೊಂಡಿತ್ತು ನೋಡಿ. ಅಜ್ಜಿ ಕೊಯ್ತಾ ಇದ್ದಾರೆ, ಫ್ರೆಶ್ ಉಂಟು ನೋಡಿ, ಚೆನ್ನಾಗಿದೆ ಮೀನು. ಟೇಸ್ಟ್ ಹೇಗಿದೆ ಅಂತ ಹೇಳಿ ಮೀನು ಸಾರಾದ ಮೇಲೆ ಗೊತ್ತಾಗತ್ತೆ, ಮೀನು ಎಷ್ಟು ರುಚಿಯಾಗಿದೆ ಅಂತ ಗೊತ್ತಾಗತ್ತೆ. ಈಗ ಅಜ್ಜಿ ಕೊಯ್ತಾ ಇದ್ದಾರೆ. ಫ್ರೆಂಡ್ಸ್, ಬಂಗಡೆ ಮೀನು ಸಾರು ರೆಡಿಯಾಗಿದೆ ನೋಡಿ, ಚೆನ್ನಾಗಿ ಬಂದಿದೆ, ಒಳ್ಳೆ ಸ್ಮೆಲ್ ಬರ್ತಾ ಇದೆ ಆಯಿತಾ. ಈಗ ಇದಕ್ಕೆ ಕೊಚ್ಚಕ್ಕಿ ಅನ್ನ ಹಾಗೂ ಬಂಗಡೆ ಬಂಗಡೆ ಮೀನು ಸಾರು ಹಾಕ್ಕೊಂಡು ಊಟ ಮಾಡಿದರೆ ಬೆಸ್ಟ್ ಕಾಂಬಿನೇಷನ್. ಈಗ ಊಟ ಮಾಡಬೇಕು ನೋಡಿ, ಅನ್ನಕ್ಕೀಗ ಸಾರು ಹಾಕ್ಕೊಳ್ಬೇಕು. ಒಳ್ಳೆ ಇದೆ, ಫ್ರೆಶ್ ಇದೆ ಮೀನು, ಹಾಗಾಗಿ ಒಳ್ಳೆ ಬ್ಯಾಟಿಂಗ್ ಮಾಡ್ಬೋದು. ಈ ಥರ ಮಧ್ಯಾಹ್ನ ಬಿಸಿ ಬಿಸಿ ಅನ್ನ ಬಂಗಡೆ ಸಾರಿದ್ದರೆ ಊಟ ಒಳ್ಳೆ ಸೇರತ್ತೆ. ಇನ್ನು ಊಟ ಮಾಡಿ ನಾನು ನಿಮಗೆ ಮತ್ತೆ ಸಿಗ್ತೀನಿ ಆಯಿತಾ.
ಫ್ರೆಂಡ್ಸ್, ಈ ಹುಳ ನೋಡಿ ಹೇಗಿದೆ ಅಂತ. ಇದಕ್ಕೆ ಕುಂಬಾರ ಹುಳ ಅಂತ ಹೇಳ್ತಾರೆ. ಯಾಕಂದರೆ ಇದು ಜಾಸ್ತಿಯಾಗಿ ಮಣ್ಣನ್ನು ಅಗಿತದಂತೆ, ಹಾಗಾಗಿ ಕುಂಬಾರ ಹುಳ ಅಂತ ಇದಕ್ಕೆ ಹೆಸರಿಂದ ಕರೀತಾರೆ. ನಂಗೆ ಗೊತ್ತಿಲ್ಲ, ನಮ್ಮ ಮನೆಯವರೆಲ್ಲ ಹೇಳೋದು ನಾ ಕೇಳಿದ್ದು. ನಿಮ್ಮ ಮನೆಯಲ್ಲಿ ಇದಕ್ಕೆ ಏನು ಹೆಸರು ಕರೀತಾರೆ ಅಂತ ನೀವು ಸಹ ಕಾಮೆಂಟ್ ಮಾಡಿ ಹೇಳ್ಬೋದು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.